ಶ್ರೀ ಪ್ರಸನ್ನ ಚೌಡೇಶ್ವರಿ ದೇವಿಯು ಮುಡಿಯನೂರು ಸಪ್ತ ಗ್ರಾಮಗಳ ದೇವತೆಯಾಗಿದ್ದು, ಈ ದೇವಸ್ಥಾನದ ಶೀತಲವಾಗಿರೋದ್ರಿಂದ ಈ ದೇವಸ್ಥಾನ ಮರು ನಿರ್ಮಾಣಕ್ಕಾಗಿ ಆ ಸಪ್ತ ಗ್ರಾಮಗಳ ಮೆರವಣಿಗೆಯಾಗಿ ಪ್ರಥಮ ಕಲ್ಲು, ಪ್ರಥಮ ದೇವತಾ ಕಲ್ಲು ಸಪ್ತ ಗ್ರಾಮಗಳ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಪ್ತ ಗ್ರಾಮಗಳು ಮೆರವಣಿಗೆ ಆದಮೇಲೆ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆ ಮಾಡಿ ಎಲ್ಲ ಗ್ರಾಮಸ್ಥರು ಸೇರಿ ಆ ದೇವಿಯ ದೇವಸ್ಥಾನ ನಿರ್ಮಾಣಕ್ಕಾಗಿ ಎಲ್ಲ ಮಾತಾಡ್ತೀವಿ. ಸಾಯಂಕಾಲ ಮಾತಾಡಿ ಆ ತಾಯಿಯ ಸೇವೆ ಮಾಡಬೇಕು ಅಂತ ಎಲ್ಲ ಗ್ರಾಮಗಳ ಜನತೆಯಲ್ಲೂ ನಾವು ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಮುಡಿಯನೂರು ಬ್ರಾಹ್ಮಣರು ಅರ್ಚಕರಾಗಿದ್ದರಿಂದ ಅವರು ಕೆಲವರೆಲ್ಲ ಬೆಂಗಳೂರಿಂದನೂ ಬರ್ತಾ ಇದ್ದಾರೆ ಸ್ವಾಮಿಗಳು. ಮತ್ತೆ ಎಲ್ಲ ಏಳೂರು ಜನನೂ ಸೇರಿ ಇವತ್ತು ಚರ್ಚೆ ಮಾಡಿ ಯಾವ ಥರ ಮಾಡಬೇಕು ಏನು ದೇವಸ್ಥಾನ ಅನ್ನೋದನ್ನು ಸಾಯಂಕಾಲ ತೀರ್ಮಾನ ಮಾಡ್ತಾರೆ. ಆ ತಾಯಿಯ ದೇವಸ್ಥಾನಕ್ಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಆ ತಾಯಿ ಸೇವೆ ಮಾಡಬೇಕು ಅಂತ ಎಲ್ಲರಲ್ಲಿ ವಿನಂತಿಸ್ತಾ ಇದ್ದೀನಿ.
ಮುಡಿಯನೂರು ಗ್ರಾಮದ ತುಂಬಾ ಹಳೆ ಕಾಲದಿಂದ ಇರುವ ಚಾಮುಂಡೇಶ್ವರಿ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನವನ್ನ ಈಗ ಹೊಸದಾಗಿ ನಿರ್ಮಾಣ ಮಾಡಲು ಎಲ್ಲ ಗ್ರಾಮಸ್ಥರು ನಿರ್ಣಯಿಸಿರ್ತಾರೆ. 8 ಗ್ರಾಮಗಳಿಂದನೂ ಎಲ್ಲ ದಾನಿಗಳು ಎಲ್ಲ ಅವರ ಕೈಯಲ್ಲಾದಷ್ಟು ಸಹಾಯ ಮಾಡಿ ಬೇಗ ಪೂರ್ಣಗೊಳ್ಳುವ ಆ ತರ ಎಲ್ಲ ಜನರು ಎಲ್ಲರೂ ಮನಸ್ಸು ಮಾಡಿ ಬೇಗ ದೇವಸ್ಥಾನವನ್ನ ಪೂರ್ಣಗೊಳಿಸಬೇಕಾಗಿ ಹೇಳ್ತಾರೆ. ಈಗ ಈ ಕಲ್ಲನ್ನ ಪ್ರಥಮವಾಗಿ ಫಸ್ಟ್ ಒಂದನೇ ಕಲ್ಲನ್ನ ತಂದು ಎಲ್ಲ ಗ್ರಾಮಗಳಲ್ಲೂ ಕಳಿಸಿ ಪೂಜೆ ಮಾಡಿಸಿ ಅದನ್ನ ಕೆಳಭಾಗದಲ್ಲಿ ಹಾಕಿ ಪಾಯಾಗೆ ಎಲ್ಲ ಪೂಜೆಯನ್ನು ಮಾಡಿ.
ಎಲ್ಲರಿಗೂ ನಮಸ್ಕಾರ. ಮುಡಿಯನೂರು ಗ್ರಾಮದಲ್ಲಿ ನೆಲೆಸಿರುವ ಸಪ್ತ ಗ್ರಾಮಗಳ ಗ್ರಾಮ ದೇವತೆಯಾಗಿರ್ತಕ್ಕಂಥ, ಬೇಡಿದ ವರಗಳನ್ನು ಕೊಡ್ತಕ್ಕಂಥ ವರದಾವಿಯಾಗಿರ್ತಕ್ಕಂಥ ಚಾಮುಂಡಿಯಾಗಿ ಮಹಾದೈವಿಯಾಗಿ ನೆಲೆಸಿರುವ ಶ್ರೀ ಪ್ರಸನ್ನ ಚೌಡೇಶ್ವರಿ ದೇವಸ್ಥಾನ ತುಂಬಾ ಪುರಾತನವಾದಂತ ಒಂದು ದೇವಸ್ಥಾನ. ಈ ಒಂದು ದೇವಸ್ಥಾನ ಕೆಲವು ವರ್ಷಗಳಿಂದ ಶಿಥಿಲಾವಸ್ಥೆಗೆ ಬಂದಿದ್ದು, ಮೇಲುಚಾವಣಿಯು ಸಹ ಬಿರುಕನ್ನ ಬಿಟ್ಟಿದ್ದು, ಇದನ್ನ ಎರಡು ಮೂರು ಸಾರಿ ದುರಸ್ತಿ ಮಾಡಿಸಿದ್ರು ಸಹ ಮತ್ತೆ ಯಥಾಸ್ಥಿತಿಗೆ ಬಂದಿದ್ದು, ಅದನ್ನ ಸಪ್ತ ಗ್ರಾಮಸ್ಥರು ಅದನ್ನ ನೋಡಿ ಅರ್ಥ ಮಾಡಿಕೊಂಡು, ಏನೇ ಆಗಲಿ ಆ ಮಹಾದೇವಿಯ ಕೃಪೆಯಿಂದ ಸಪ್ತ ಗ್ರಾಮಗಳು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಸೇರಿ ಆ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕಂತೇಳಿ ತೀರ್ಮಾನ ಮಾಡಿ, ಇವತ್ತು ಪ್ರಥಮವಾಗಿ ನಮ್ಮ ಮುಡಿಯನೂರು ಗ್ರಾಮಕ್ಕೆ ಚೌಡೇಶ್ವರಿ ದೇವಿಯ ದೇವತಾ ಕಲ್ಲು ಪ್ರಥಮವಾಗಿ ಆಗಮಿಸಿ, ಈ ಒಂದು ದೇವಸ್ಥಾನದ ಆಗಮಿಕರಾಗಿರ್ತಕ್ಕಂಥ ಶ್ರೀನಿಧಿ ಮತ್ತು ಅರ್ಚಕರಾಗಿರ್ತಕ್ಕಂಥ ಸತ್ಯನಾರಾಯಣ ಶಾಸ್ತ್ರಿ ಅವರ ಅಮೃತ ಹಸ್ತದಿಂದ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಶಾಸ್ತ್ರೋತ್ತರವಾಗಿ ಪೂಜೆಯನ್ನ ಮುಗಿಸಿ, ಸಪ್ತ ಗ್ರಾಮಗಳಿಗೂ ಸಹ ಈ ಒಂದು ಸಪ್ತ ಗ್ರಾಮಗಳ ಗ್ರಾಮ ದೇವತೆ ಆಗಿರ್ತಕ್ಕಂಥ ದೇವತಾ ಕಲ್ಲಿನ ಮೆರವಣಿಗೆ ಆಗಮಿಸ್ತಾ ಇದೆ. ಪ್ರತಿಯೊಂದು ಗ್ರಾಮದಲ್ಲೂ ಸಹ ಇದೇ ರೀತಿ ಅರಿಶಿನ ನೀರು ಮತ್ತು ಕುಂಕುಮ ನೀರನ್ನ ಆ ಒಂದು ದೇವತಾ ಕಲ್ಲಿನ ಮೇಲೆ ಅಭಿಷೇಕ ಮಾಡಿ ಪೂಜೆಯನ್ನ ಸ್ವೀಕರಿಸಿ, ಇವತ್ತು ಸಾಯಂಕಾಲ 3 ಗಂಟೆಗೆ ದೇವಸ್ಥಾನದ ಆವರಣವನ್ನು ಸೇರಲಿದೆ. ಅಲ್ಲಿ ಸಪ್ತ ಗ್ರಾಮಸ್ಥರು ಸಹ ಆ ಒಂದು ಜಾಗಕ್ಕೆ ಸೇರಿ ಈ ಒಂದು ದೇವಸ್ಥಾನ ಯಾವ ರೀತಿ ನಾವು ನಿರ್ಮಾಣ ಮಾಡಬೇಕು ಎಂತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅತಿ ಶೀಘ್ರದಲ್ಲೇ ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಲು ಎಲ್ಲರೂ ಸಹ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹಾಗೆ ಸಪ್ತ ಗ್ರಾಮಸ್ಥರು ಸಹ ತಮ್ಮ ಕೈಲಾದಷ್ಟು ಹಣವನ್ನ ಸಹಾಯ ಮಾಡಿ, ಹಾಗೆ ಸುತ್ತಮುತ್ತಲಿನ ಗ್ರಾಮಗಳ ನಮ್ಮ ಗ್ರಾಮ ದೇವತೆಯಾಗಿರ್ತಕ್ಕಂಥ ಚೌಡೇಶ್ವರಿ ದೇವಿ ಅವರ ಮನೆಯ ದೇವರಾಗಿರುವುದರಿಂದ ಅವರೂ ಸಹ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಸ್ಥಾನವನ್ನ ನಿರ್ಮಾಣಕ್ಕೆ ತಮ್ಮ ಕೈಯಲ್ಲಾದಷ್ಟು ಹಣವನ್ನ ಸಹಾಯ ಮಾಡಿ ಅತಿ ಶೀಘ್ರವಾಗಿ ದೇವಸ್ಥಾನ ಪೂರ್ತಿಯಾಗಲು ಆ ಒಂದು ದೇವಿಯ ಕೃಪೆ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಸಹ ಇದೇ ರೀತಿ ಒಂದು ಆಸಕ್ತಿ ಇರಬೇಕು. ಇಂಥ ಒಂದು ದೇವತಾ ಕಾರ್ಯ ಒಂದು ಹೆಚ್ಚಿನ ಹಣವನ್ನ ಹೊಂದಿರತಕ್ಕಂಥ ಒಂದು ಈ ಒಂದು ದೇವಸ್ಥಾನ ಒಬ್ಬರಿಬ್ಬರು ಮಾಡ್ತಕ್ಕಂಥ ಒಂದು ಕೆಲಸ ಅಲ್ಲ. ಸಪ್ತ ಗ್ರಾಮಸ್ಥರು ಸಹ ಶ್ರದ್ಧಾ ಭಕ್ತಿಯಿಂದ ತನ್ನದೇ ಆದಂತ ಒಂದು ಆಸಕ್ತಿಯನ್ನ ವಹಿಸಿ ಪ್ರತಿಯೊಂದು ಊರಿನಲ್ಲೂ ಸಹ ಹಣವನ್ನ ಚಂದ ಎತ್ತಿ ಈ ದೇವಸ್ಥಾನ ನಿರ್ಮಾಣಕ್ಕೆ ಸಹಕರಿಸಬೇಕು ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಆ ಮಹಾತಾಯಿ ಒಳ್ಳೆಯ ಗುಣ ಕೊಟ್ಟು ಒಳ್ಳೆಯ ಮನಸ್ಸಿನಿಂದ ದೇವತಾ ಕಾರ್ಯ ಪೂರ್ತಿಯಾಗಲು ಸಹಕರಿಸಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ, ಈ ಒಂದು ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ, ಈ ಒಂದು ಸ್ಥಳದಲ್ಲಿ ಆಸೀನರಾಗಿರ್ತಕ್ಕಂತ ಎಲ್ಲರಿಗೂ ನನ್ನ ವಂದನೆಗಳು. ಜೈ ಚೌಡೇಶ್ವರಿ ದೇವಿ.
ದೇವಸ್ಥಾನ ತಕ್ಕೊಸ್ತಾం రాండా అని వాళ్ళు.